ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ನಿಮ್ಮೆಲ್ಲರ ಮುಖದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಹಾಸ ಇದೆ ಅಂದ್ಕೊಳ್ತೀನಿ. ಯಾಕೆಂದರೆ ನಿನ್ನೆ ಎಲ್ಲ ರೆಡ್ ಅಲ್ಲಿ ಕ್ಲೋಸ್ ಆಗಿದ್ದಂಥ ಸ್ಟಾಕ್ಗಳು ಸ್ವಲ್ಪ ಮಟ್ಟಿಗೆ ಇವತ್ತು ರಿಕವರಿಯನ್ನು ಮಾಡಿದಾವೆ. ಹಾಗೆ ಎಲ್ಲ ಸ್ಟಾಕ್ಗಳು ರಿಕವರಿ ಮಾಡಿಲ್ಲದೆ ಇರ್ಬೋದು, ಬಟ್ ಹಲವಾರು ಸ್ಟಾಕ್ಗಳು ಖಂಡಿತ ಸ್ವಲ್ಪ ಮಟ್ಟಿಗೆ ರಿಕವರಿಯನ್ನು ಮಾಡಿದಾವೆ. ಹಾಗಾಗಿ ಎಲ್ಲರೂ ಇವತ್ತು ಖುಷಿಯಲ್ಲಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡೋಣ ಈ ವಿಡಿಯೋದಲ್ಲಿ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಇವತ್ತು ಯಾವೆಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಬಂದಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡ್ಬೋದು ಮುನ್ನೂರ ಮೂವತ್ತೈದು ಪಾಯಿಂಟ್ಸ್ ಅಥವಾ zero point four six percent positive performance ಕಂಡು ಬಂದಿದೆ. ಇವತ್ತು ಓಪನಿಂಗ್ ಡೌನ್ ಅಲ್ಲೇ ಆಯಿತು. ಅದರ ನಂತರ ಒಳ್ಳೆ ರಿಕವರಿ ಕಂಡುಬಂತು. ಮಧ್ಯಾಹ್ನ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಇವತ್ತಿನ ಹೈ ನೋಡಬಹುದು ಮುನ್ನೂರ ಅರವತ್ನಾಲ್ಕು ಎಪ್ಪತ್ಮೂರು ಸಾವಿರದ ಮುನ್ನೂರ ಅರವತ್ನಾಲ್ಕರವರೆಗೂ ಹೋಗಿತ್ತು. ಅದರ ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಮುನ್ನೂರ ಮೂವತ್ತೈದು ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಓವರ್ ಆಲ್ ನಿನ್ನೆಯ ಡೌನ್ ಫಾಲ್ ನ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು ಅಂತ ಹೇಳ್ಬೋದು. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ಸೆನ್ಸೆಕ್ಸ್ ಗಿಂತ ಸ್ವಲ್ಪ ಜಾಸ್ತಿ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒನ್ ಫಾರ್ಟಿ ಏಟ್ ಪಾಯಿಂಟ್ಸ್ ಅಥವಾ zero point six eight percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ three thirty five points down ಆಗಿತ್ತು. ಇವತ್ತು ಅದರಲ್ಲಿ at least forty five percent ರಿಕವರಿಯನ್ನು ಮಾಡಿದೆ ಅಂತ ಹೇಳ್ಬೋದು ನಿನ್ನೆಯ ಡೌನ್ ಫಾಲ್ ಅಲ್ಲಿ. ಇಲ್ಲೂ ಕೂಡ ಸೇಮ್ ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಸ್ವಲ್ಪ ಡೌನ್ ಆಗಿ ನಂತರ ಒಳ್ಳೆ ರಿಕವರಿ ಕಂಡು ಬಂತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ನಮ್ಮ ಮಾರ್ಕೆಟ್ ಕೊಡ್ತು ಅಂತ ಹೇಳ್ಬೋದು. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನ ನೋಡೋದಾದ್ರೆ especially mid cap and small caps ತುಂಬಾನೇ ಫೋಕಸ್ ಅಲ್ಲಿ ಇದ್ದು ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ. ನಿಫ್ಟಿ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ one point seven percent positive performance ಇದೆ. ನಿಫ್ಟಿ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ ಟೂ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಕೂಡ ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಆಗಿದೆ ಇವತ್ತು. Mid cap one fifty two ಪರ್ಸೆಂಟ್ಗಿಂತ ಜಾಸ್ತಿ. ಸ್ಮಾಲ್ ಕ್ಯಾಪ್ ಫಿಫ್ಟಿ ನೋಡ್ಬೋದು ಮೂರುವರೆ percent, small cap two fifty three percent, Nifty mid and small cap ಎರಡೂವರೆ ಪರ್ಸೆಂಟ್. ನಂತರ ನಿಫ್ಟಿ ಮೈಕ್ರೋ ಕ್ಯಾಪ್ ನೋಡ್ಬೋದು ನಾಲ್ಕು ಪರ್ಸೆಂಟ್. ನಿನ್ನೆ ಆರು ಪರ್ಸೆಂಟ್ಗಿಂತ ಜಾಸ್ತಿ ಡೌನ್ ಆಗಿತ್ತು, ಇವತ್ತು ನಾಲ್ಕು ಪರ್ಸೆಂಟ್ ರಿಕವರಿ ಕೂಡ ಆಗಿದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ತು ಅಂತ ಹೇಳ್ಬೋದು. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ಸ್ವಲ್ಪ ಸ್ಟ್ರಗಲ್ ಮಾಡಿದೆ. ಅಂಡರ್ ಪರ್ಫಾರ್ಮೆನ್ಸ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಆಟೋ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಇವತ್ತು. ನಂತರ ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಇವತ್ತು. I T sector ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನೋಡಬಹುದು. One point eight seven percent ಹತ್ತತ್ರ ಎರಡು ಪರ್ಸೆಂಟ್ ಪಾಸಿಟಿವ್ ಆಗಿದೆ I T sector. Nifty media performance ಚೆನ್ನಾಗಿದೆ, ಮೆಟಲ್ ಚೆನ್ನಾಗಿದೆ, ಫಾರ್ಮಾ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಇವತ್ತು. ಪ್ರೈವೇಟ್ ಬ್ಯಾಂಕ್ಸ್ ಸ್ವಲ್ಪ ಡೌನ್ ಆಗಿದೆ. ನಿಫ್ಟಿ ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Health care, consumer durables, Nifty oil and gas ನೋಡ್ಬೋದು ಎರಡೂವರೆ ಪರ್ಸೆಂಟ್.
ಓವರ್ ಆಲ್ ಇವತ್ತು ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಎತ್ತಿದ್ದು ಅಂತಂದ್ರೆ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಹಾಗೂ I T sector ಅಂತ ಹೇಳ್ಬೋದು. ಅದ್ರ ಜೊತೆಗೆ ಎಫ್ ಎಂ ಸಿ ಜಿ ಕೂಡ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತು. In case banking and financial services ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಏನಾದರೂ ಇವತ್ತು ಕಂಡು ಬಂದಿದ್ರೆ, ಸೊ ಮೇ ಬಿ ನಿನ್ನೆಯ ಡೌನ್ ಫಾಲ್ ಇವತ್ತು ರಿಕವರಿ ಆಗೋಗ್ಬಿಡೋದು, ಆ ರೀತಿ ಪರ್ಫಾರ್ಮೆನ್ಸ್ ಇರುವಂತ ಚಾನ್ಸಸ್ ಇರ್ತಿತ್ತು. ಬಟ್ ಫೈನಾನ್ಷಿಯಲ್ ಸರ್ವಿಸಸ್ ಹಾಗೂ ಬ್ಯಾಂಕಿಂಗ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ಹಾಗಾಗಿ ಓವರ್ ಆಲ್ ಹತ್ತತ್ರ ಹಾಫ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಮ್ಮ market. So next over all ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಫಿಚ್ ಅವರು ಜಿ ಡಿ ಪಿ ಗ್ರೋತ್ ಬಗ್ಗೆ ಫೋರ್ಕಾಸ್ಟ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಸೊ ನೋಡಬಹುದು, ನೆಕ್ಸ್ಟ್ ಫಿಸ್ಕಲ್ ಅಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಈಗ ಮಾರ್ಚ್ ಇಂದ, ಸಾರಿ ಮಾರ್ಚ್ ಅಲ್ಲ, ಏಪ್ರಿಲ್ ಇಂದ ಶುರುವಾಗುತ್ತೆ ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಫೈವ್. ಈ ವರ್ಷ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸೆವೆನ್ ಪರ್ಸೆಂಟ್ ಗ್ರೋತ್ ಇರಬಹುದು ಅನ್ನುವಂತ ಫೋರ್ಕಾಸ್ಟ್ ಅನ್ನ ಇವರು ಕೊಟ್ಟಿದ್ದಾರೆ. ಮುಂಚೆ ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ಕಾಸ್ಟ್ ಕೊಟ್ಟಿದ್ರು, ಅದನ್ನ ಈಗ ಅಪ್ಗ್ರೇಡ್ ಮಾಡಿದ್ದಾರೆ. ಸೊ ಹಾಗಾಗಿನೇ ನೋಡಬಹುದು, Fitch raises India's G D P forecast for next fiscal to seven percent. So ತುಂಬಾ ಒಳ್ಳೆ ಗ್ರೋತ್ ಅಂತಾನೆ ಹೇಳ್ಬೋದು ಸೆವೆನ್ ಪರ್ಸೆಂಟ್ ಇನ್ ಕೇಸ್ ಆದ್ರೆ ಮುಂದಿನ ವರ್ಷ. ಯಾಕಂದ್ರೆ ಸಾಕಷ್ಟು ದೇಶಗಳು ಸ್ಟ್ರಗಲ್ ಮಾಡ್ತಿರುವಂತಹ ಸಮಯದಲ್ಲಿ ನಾವು ಸೆವೆನ್ ಪರ್ಸೆಂಟ್ ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಅಂತಂದ್ರೆ ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಮಾರ್ಕೆಟ್ಗೆ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಬರೋದಾದ್ರೆ ಮೊದಲಿಗೆ ಗೋಪಾಲ್ ಸ್ನಾಕ್ಸ್ ಇವತ್ತು ಲಿಸ್ಟಿಂಗ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿತ್ತು ಗ್ರೇ ಮಾರ್ಕೆಟ್ ಅಲ್ಲಿ. ನೋಡ್ಬೋದು, ಹದಿಮೂರು ಪರ್ಸೆಂಟ್ ಡೌನ್ ಅಲ್ಲಿ ಲಿಸ್ಟ್ ಆಗಿದೆ. ಸೊ ತರ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಲಿಸ್ಟ್ ಆಗಿದೆ ಗೋಪಾಲ್ ಸ್ನಾಕ್ಸ್. ಸೊ ಇನ್ವೆಸ್ಟರ್ಸ್ಗೆ ಖಂಡಿತ ಮೊದಲನೇ ದಿನ ಲಾಸ್ ಅನ್ನೇ ಮಾಡಿದೆ, ಪ್ರಾಫಿಟ್ ಮಾಡಿಲ್ಲ. ನೆಕ್ಸ್ಟ್ ಆಕೆ ಬರೋದಾದ್ರೆ ಟಾಟಾ ಮೋಟಾರ್ಸ್ ಸುದ್ದಿಯಲ್ಲಿತ್ತು. ಕಾರಣ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೆ. ತಮಿಳುನಾಡಲ್ಲಿ ಕಂಪನಿ ತನ್ನ ಹೊಸ ಪ್ಲಾಂಟ್ ಅನ್ನ ಸೆಟಪ್ ಮಾಡ್ಲಿಕ್ಕೆ ಹೋಗಿದೆ ಹೊರಟಿದೆ. ಸುಮಾರು ಒಂಬತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಅಲ್ಲಿ ಮಾಡ್ತಾ ಇದೆ. ಆ ನ್ಯೂಸ್ ಬಂದಿತ್ತು, ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಇವತ್ತು ಕಂಡು ಬಂದಿಲ್ಲ, ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಆಕೆ ಬರೋದಾದ್ರೆ I T C ಸುದ್ದಿಯಲ್ಲಿತ್ತು. ನಿನ್ನೆ ಬ್ಲಾಕ್ ಡೀಲ್ ನೋಡಿದ್ವಿ ಈಗಾಗಲೇ ನಾವು. ನಿನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು, ಇವತ್ತು ಕೂಡ ಸುದ್ದಿಯಲ್ಲಿತ್ತು. ಕಾರಣ ಅದೇ ನ್ಯೂಸ್, ಅಂದ್ರೆ ನಿನ್ನೆ ಬ್ಯಾಟ್ ಅವರು ಸೆಲ್ ಮಾಡಿದ ಸ್ಟೇಕ್ ಅನ್ನ ಗವರ್ನಮೆಂಟ್ ಆಫ್ ಸಿಂಗಾಪುರ್ ಹಾಗೂ I C I C Prudential mutual fund purchase ಮಾಡಿದ್ದಾರೆ ಅನ್ನೋ ಒಂದು ನ್ಯೂಸ್ ಬಂದಿತ್ತು, ನೀವು ಇಲ್ಲಿ ನೋಡಬಹುದು. ಹಾಗಾಗಿ ಇವತ್ತು ಕೂಡ ಕುತೂಹಲ ಇತ್ತು ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅಂತ. ಬಟ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಇವತ್ತು ಕಂಡು ಬರಲಿಲ್ಲ. ಗ್ಯಾಪ್ ಡೌನ್ ಓಪನ್ ಆಯ್ತು, ಅದರ ನಂತರ ರಿಕವರಿ ಕೂಡ ಮಾಡ್ತು, ಬಟ್ ಸಸ್ಟೈನ್ ಆಗಲಿಲ್ಲ, ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಓವರ್ ಆಲ್. ನೆಕ್ಸ್ಟ್ ಸಾಲ್ಸಾರ್ ಟೆಕ್ನೋ ಇವತ್ತು ನೋಡಬಹುದು, ಹತ್ತತ್ರ ಐದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಲಾಸ್ಟ್ ಅಲ್ಲಿ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ ನೋಡಬಹುದು. R V N L and SALASAR Techno joint venture bags Madhya Pradesh power project. Morning ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ, ಬಟ್ ಸಾಲ್ಸಾರ್ ಟೆಕ್ನೋ ಮೆನ್ಷನ್ ಮಾಡಿರ್ಲಿಲ್ಲ, ಬರೀ ಆರ್ ವಿ ಎನ್ ಎಲ್ ಮಾತ್ರ ಮೆನ್ಷನ್ ಮಾಡಿದೆ. ಆಕ್ಚುಲಿ ಅದು ಜಾಯಿಂಟ್ ವೆಂಚರ್ ಸಾಲ್ಸಾರ್ ಟೆಕ್ನೋ ಜೊತೆ. ಓವರ್ ಎರಡು ಸ್ಟಾಕ್ಗಳಿಗೂ ಕೂಡ ಒಳ್ಳೆ ನ್ಯೂಸ್ ಆಗಿತ್ತು, ಸೊ ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಬಂದಿದೆ. ಸೊ ನಾನಿಲ್ಲಿ R V N L cover ಮಾಡ್ತಾ ಇಲ್ಲ, ನೆಕ್ಸ್ಟ್ ಸಪರೇಟ್ ವಿಡಿಯೋದಲ್ಲಿ ಅದನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಆಜಾದ್ ಇಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿತ್ತು, ಜೊತೆಗೆ ಸ್ಟಾಕ್ ಅಲ್ಲಿ ಏನಂತ ಬಿಗ್ ರಿಯಾಕ್ಷನ್ ಕಂಡು ಬಂದಿಲ್ಲ, ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಕೆ ಇ ಸಿ ಇಂಟರ್ನ್ಯಾಷನಲ್ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿರೋ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ನೋಡಬಹುದು, ಎರಡ್ ಸಾವಿರದ ಇನ್ನೂರು ಕೋಟಿ ಆರ್ಡರ್. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ, ಬಟ್ ಓಪನಿಂಗ್ ತುಂಬಾ ಚೆನ್ನಾಗಿತ್ತು. ಸೊ ಅದರ ನಂತರ ಡೌನ್ ಆಯ್ತು, ಕೊನೆಯಲ್ಲಿ ಇನ್ನೂ ಡೌನ್ ಆಗಿ overall zero point six one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ.
ನೆಕ್ಸ್ಟ್ ಹಾಗೆ ನಾವು ಬರೋದಾದ್ರೆ ಗೋದ್ರೇಜ್ ಪ್ರಾಪರ್ಟೀಸ್ ಇವತ್ತು ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನೋಡಬಹುದು. Godrej Properties acquire second land parcel in Hyderabad for thousand three hundred crore. Housing ಪ್ರಾಜೆಕ್ಟ್ಗಾಗಿ ಮೂರು ಎಕರೆ ಲ್ಯಾಂಡ್ ಪಾರ್ಸೆಲ್ ಅಕ್ವೈರ್ ಮಾಡ್ಕೊಂಡಿದೆ. ಇದು ಒಂದು ರಿಯಲ್ ಎಸ್ಟೇಟ್ ಕಂಪನಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯ ಅಕ್ವಿಸೇಷನ್ಸ್ ಕಂಪನಿಯ ಬಿಸ್ನೆಸ್ಗೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಆಂಟೋನಿ ವೇಸ್ಟ್ ಹ್ಯಾಂಡ್ಲಿಂಗ್ ಇವತ್ತು ನಾಲ್ಕೂವರೆ ಪರ್ಸೆಂಟ್ ಹತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ನೋಡಬಹುದು ಎಪ್ಪತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಓವರ್ ಆಲ್ ಸೆಂಟಿಮೆಂಟ್ ಕೂಡ ಇವತ್ತು ಚೆನ್ನಾಗಿತ್ತು, ಹಾಗಾಗಿ ಇದರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದ್ ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಗೇಲ್ ಇವತ್ತು ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. Company C N G infra develop ಮಾಡಲಿಕ್ಕೆ ಹೊರಟಿದೆ. ಅದಕ್ಕಾಗಿ ಸುಮಾರು ಆರ್ನೂರ ಐವತ್ತು ಕೋಟಿಯನ್ನ ಇನ್ವೆಸ್ಟ್ಮೆಂಟ್ ಕೂಡ ಮಾಡುವಂತ ಡಿಸಿಷನ್ ತಗೊಂಡಿದೆ. ಆ ಕಾರಣಕ್ಕಾಗಿ ಗೇಲ್ ಕೂಡ ಸುದ್ದಿಯಲ್ಲಿ ಇತ್ತು. ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಗೇಲ್ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಪವರ್ ಮೆಕ್ ಪ್ರಾಜೆಕ್ಟ್ಸ್ ಇವತ್ತು ಫೋರ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮೊನ್ನೆ ಕೂಡ ಕಂಪನಿಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಅನ್ನು ಕವರ್ ಮಾಡಿದೆ. ಕಂಪನಿಗೆ ಆರ್ಡರ್ ಸಿಕ್ಕಿತ್ತು, ಆದರೆ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿರಲಿಲ್ಲ. ಇವತ್ತು ಇನ್ನೂ ಒಂದು ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ ಕಂಪನಿಗೆ. ಮುನ್ನೂರ ಆರು ಕೋಟಿ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ. ಸೊ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ಬರೀ ನ್ಯೂಸ್ ಬಂತು ಅನ್ನೋದಕ್ಕೆ ಕಾರಣಕ್ಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಚೆನ್ನಾಗಿತ್ತು, ನ್ಯೂಸ್ ಕೂಡ ಪಾಸಿಟಿವ್ ಇತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಕಂಟಿನ್ಯೂ ಆಗಿದೆ. ನೆಕ್ಸ್ಟ್ ಗ್ರೀವ್ಸ್ ಕಾಟನ್ ಇವತ್ತು ಹತ್ತತ್ರ ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸ್ಟಾಕ್. ಕಂಪನಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನ ನಾವು ನೋಡೋದಾದ್ರೆ company electric three wheeler especially passenger vehicles ಅನ್ನ ಲಾಂಚ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಕಾಟನ್ ಇದೆ ಅಂದ ತಕ್ಷಣ ನೀವು ಈ ಕಂಪನಿ ಟೆಕ್ಸ್ಟೈಲ್ ಅಂತ ಅಂದ್ಕೊಳ್ಬೇಡಿ, ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. But small cap company, small cap stock ಗಳ ಕಥೆಯನ್ನ ನಿನ್ನೆ ತಾನೇ ನೋಡಿದಿರಿ, ಅದೇ ಸ್ಟೋರಿಯನ್ನ ಇವತ್ತು ಕೂಡ ನೋಡಿದಿರಿ. ಸೊ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ, ಸಡನ್ ಆಗಿ ರ್ಯಾಲಿನೂ ಬರುತ್ತೆ, ಸಡನ್ ಆಗಿ ಕ್ರಾಶ್ ಆಗ್ತವೆ. ಸೊ ಅದನ್ನೆಲ್ಲ ಅರ್ಥ ಮಾಡ್ಕೊಂಡೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಗ್ರೀವ್ಸ್ ಕಾಟನ್. ನೆಕ್ಸ್ಟ್ ಪ್ರವೇಗ್ ಇವತ್ತು ಒಂಬತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ ಲಕ್ಷದ್ವೀಪಲ್ಲಿ ಲಕ್ಸುರಿ ಟೆಂಟ್ಸ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ಪ್ರವಾಸಿಗರಿಗಾಗಿ. ಸೊ ಆ ನ್ಯೂಸ್ ಬಂದಿತ್ತು, ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಸುಮಾರು ದಿನದಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡೋದು ತೊಂಬತ್ತೊಂದು ಪರ್ಸೆಂಟ್ ಎಸ್ಪೆಷಲಿ ರ್ಯಾಲಿ ಬಂದಿದೆ ಲಕ್ಷದ್ವೀಪ್ ಸುದ್ದಿಯಲ್ಲಿದ್ದಾಗ. ಅದರ ನಂತರ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ನೋಡಿದ್ರೆ ನೋಡಬಹುದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ I R E D A. ತುಂಬಾ ಜನ ಯಾವಾಗ್ಲೂ ಪ್ರಶ್ನೆ ಮಾಡ್ತಿದ್ದಂತಹ ಸ್ಟಾಕ್. ಈ ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಏನಿಲ್ಲ, ಬಟ್ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮ್ ಮಾಡಿತ್ತು, ತುಂಬಾ ಪ್ರಶ್ನೆಗಳು ದಿನ ಬರ್ತಾನೆ ಇತ್ತು. ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದೀನಿ. ನೋಡಬಹುದು ಒಂದ್ ಮಂತ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಇದೆ. ಹಾಗೆ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಹಂಡ್ರೆಡ್ ಅಂಡ್ ನೈನ್ಟೀನ್ ಪರ್ಸೆಂಟ್ ಇದೆ. ಆದರೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, ಮೂವತ್ತೇಳು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಇವತ್ತು ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಂತ ಜಂಪ್ ಆಗಕ್ಕೆ ಹೋಗ್ಬೇಡಿ, ಸ್ವಲ್ಪ ವೈಟ್ ಅಂಡ್ ವಾಚ್ ಪಾಲಿಸಿನೇ ಬೆಟರು ಆಸ್ ಆಫ್ now. ಯಾಕಂದ್ರೆ ಮಾರ್ಕೆಟಲ್ಲಿ ಸೆಂಟಿಮೆಂಟ್ ಅಷ್ಟೊಂದು ಪಾಸಿಟಿವ್ ಇಲ್ಲ, ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಕಾಯೋದು ಒಳ್ಳೇದು. ಇನ್ ಕೇಸ್ ನೀವು ಹೋಗೋದಾದ್ರೆ ಲಾರ್ಜ್ ಕ್ಯಾಪ್ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಇನ್ನು ಸ್ವಲ್ಪ ದಿನ. ನೆಕ್ಸ್ಟ್ ಇವತ್ತು ಎಸ್ ಜೆ ವಿ ಎನ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಹಾಗೂ ಮೊನ್ನೆ ಎರಡು ದಿನ ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್ ಬಗ್ಗೆ ಕವರ್ ಮಾಡಿದ್ದೆ. ಸ್ಟಾಕಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಇವತ್ತು ನೋಡ್ಬೋದು, ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದೇ ದಿನ ಹದಿನಾರು ಪರ್ಸೆಂಟ್ ಅಲ್ಲಿ, ಅದು ಆಲ್ಮೋಸ್ಟ್ ಅದು ಹದಿನಾರೂವರೆ ಪರ್ಸೆಂಟ್ ಅಂತ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇದೇ ಆಗೋದು, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕಾಗಿರೋದು ನಾವು ಇದೇ ಕಾರಣಕ್ಕೆ. ಕೆಲವೊಂದು ಸಲ ಸ್ಟಾಕ್ ಹದಿನಾರು ಪರ್ಸೆಂಟ್ ಕ್ರಾಶು ಆಗುತ್ತೆ, ಆಗಲ್ಲ ಅಂತ ಏನಲ್ಲ. ಬಟ್ ಅದೇ ರೀತಿ ರ್ಯಾಲಿ ಕೂಡ ಬರುವಂತ ಸಾಧ್ಯತೆಗಳಿದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಅದು ಯಾವುದೂ ಅಸಾಧ್ಯ ಏನಲ್ಲ. ಹಾಗಾಗಿ ಇದೆಲ್ಲನೂ ನಮಗೆ ಅಡ್ವಾಂಟೇಜ್ ಸಿಗೋದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಅಷ್ಟೇ. ಕೆಲವೊಂದ್ಸಲ ಕ್ರಾಶ್ ಆದಾಗ ಬೇಜಾರಾಗುತ್ತೆ. ನಿನ್ನೆ ನಾವೆಲ್ಲರೂ ಕೂಡ ಬೇಜಾರಲ್ಲಿದ್ವಿ ಸ್ವಲ್ಪ. ಅದೇ ಇವತ್ತು ಸ್ವಲ್ಪ ಖುಷಿಯಲ್ಲಿದ್ದೀವಿ, ಅಂದ್ರೆ ನಿನ್ನೆಗಿಂತ ಬೆಟರ್ ಫೀಲಿಂಗ್. ಯಾಕಂದ್ರೆ ಇವತ್ತು ಸ್ವಲ್ಪ ರಿಕವರಿ ಕೂಡ ಆಗಿದೆ, ನಮ್ಮ ಪೋರ್ಟ್ಫೋಲಿಯೋ ಪಾಸಿಟಿವ್ ಕೂಡ ಇದೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ಗಳು ಬರ್ತಾ ಇರುತ್ತೆ. ಸೊ ನಾವು ಅದನ್ನೆಲ್ಲನೂ ಕೂಡ ಬೇರ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಆಗ್ಲೇ ನಮಗೆ ಒಳ್ಳೆ ರಿಟರ್ನ್ಸ್ ಮಾರ್ಕೆಟಲ್ಲಿ ಸಿಗೋದು. ನೆಕ್ಸ್ಟ್ ಎನ್ ಸಿ ಸಿ, ಇಲ್ಲೂ ಕೂಡ ನೋಡ್ಬೋದು, ಹನ್ನೆರಡು ಪರ್ಸೆಂಟ್ಗಿಂತ ಜಾಸ್ತಿ ಪರ್ಫಾರ್ಮೆನ್ಸ್, ಪಾಸಿಟಿವ್ ಪರ್ಫಾರ್ಮೆನ್ಸ್ ಅದರಲ್ಲೂ ಕಂಡು ಬಂದಿದೆ. ನೆಕ್ಸ್ಟ್ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಬಿ ಎಲ್ ಎಸ್ ಇಂಟರ್ನ್ಯಾಷನಲ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ. ಹತ್ತೊಂಬತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಎನ್ ಸಿ ಸಿ, ನಾವು ಈಗ ತಾನೇ ನೋಡಿದ್ವಿ ಎನ್ ಸಿ ಸಿ. ಟಾಟಾ ಇನ್ವೆಸ್ಟ್ಮೆಂಟ್ಸ್, ಇದರಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. So, ಒಳ್ಳೆ ರ್ಯಾಲಿಯ ನಂತರ ಅಬ್ವಿಯಸ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಅದರಲ್ಲಿ ವಿಶೇಷತೆ ಏನಿಲ್ಲ. Continuous in case one month performance ಅನ್ನು ನೋಡಿದ್ರು ಕೂಡ ಈಗಲೂ ಕೂಡ ನೋಡಬಹುದು, ನಲವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ಡೌನ್ ಕೂಡ ಆಗಿದೆ ಸ್ಟಾಕ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸರ್ಕ್ಯೂಟ್ ಅಲ್ಲಿ ಮೇಲೆ ಹೋಗುವಂತ ಸ್ಟಾಕ್ ಕೆಳಗಡೆ ಬರುವಾಗಲೂ ಕೂಡ ಸರ್ಕ್ಯೂಟ್ ಅಲ್ಲೇ ಬರುತ್ತೆ ಅಂತ. ಅದಕ್ಕೆ best example, latest example Tata Investments ಅಂತ ಹೇಳ್ಬೋದು. ಸೊ ನೋಡೋಣ ಎಲ್ಲಿವರೆಗೂ ಈ ಸರ್ಕ್ಯೂಟ್ ಮುಂದುವರಿಯುತ್ತೆ ಅಂತ. ನೆಕ್ಸ್ಟ್ TATA CHEMICALS, ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ TATA CHEMICALS ಅಲ್ಲಿ ಕಂಡು ಬಂದಿದೆ. In case five days performance ಅನ್ನು ನೋಡಿದ್ರೆ ನೋಡ್ಬೋದು, ಈಗ ಒಂಬತ್ತು ಪರ್ಸೆಂಟ್ ಡೌನ್ ಇದೆ. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನೆಂಟು ಪರ್ಸೆಂಟ್. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು, ಹನ್ನೆರಡು ಹದಿಮೂರು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಇದು ಯಾಕೆ ಡೌನ್ ಆಗಿತ್ತು ಅನ್ನೋದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ. ಬಟ್ ಇವತ್ತು ಒಳ್ಳೆ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. ಸೊ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಇವತ್ತು. ಹಾಗೆ ತುಂಬಾ ಜನ ಅನ್ಕೊಳ್ಬೋದು, ಹಾಗಾದ್ರೆ ಇನ್ಮೇಲೆ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತಾ? ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ಗಳು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಇದೇ ರೀತಿ ಪರ್ಫಾರ್ಮೆನ್ಸ್ ನಾಳೆ ಕೂಡ ಕಂಟಿನ್ಯೂ ಆಗುತ್ತಾ ಅಥವಾ ಮುಂದಿನ ದಿನಗಳಲ್ಲೂ ಕಂಟಿನ್ಯೂ ಆಗುತ್ತಾ ಅಂತ. ಸೊ ಆಸ್ ಆಫ್ now ಸ್ವಲ್ಪ ಕಾಶಿಯಸ್ ಆಗಿರೋದೇ ಬೆಟರ್. ಯಾಕಂದ್ರೆ ಯಾವುದೇ ರೀತಿಯ ಗ್ಯಾರಂಟಿ ಮಾರ್ಕೆಟ್ ಅಲ್ಲಿ ಇರೋದಿಲ್ಲ. ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಮತ್ತೆ ನಾಳೆ ನೆಗೆಟಿವ್ ಆಗ್ಬೋದು, ಯಾರಿಗ್ ಗೊತ್ತು? ಆಗದೇ ಇರ್ಲಿ, ನಾವಂತೂ ನೆಗೆಟಿವ್ ಆಗದೇ ಇರ್ಲಿ ಅಂತಾನೆ ಬಯಸೋದು. ಬಟ್ ಆಗ್ಲೇಬಾರ್ದು ಅಂತ ನಾವ್ ಹೇಳಕ್ಕಾಗೋದಿಲ್ಲ, ಆಗಲ್ಲ ಅಂತಾನೂ ಹೇಳಕ್ಕಾಗೋದಿಲ್ಲ.
ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದರೂ ಬರಲಿ, ನಾವು ಸ್ಟ್ರಾಂಗ್ ಆಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಲಿಕ್ಕೆ ರೆಡಿ ಇರಬೇಕು ಒಳ್ಳೆ ಸ್ಟಾಕ್ಗಳನ್ನ. ಸೊ ಆಗ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿನ್ನೆ ಹಾಗೂ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್. ಹಾಗೆ ನಿನ್ನೆ ನಮ್ಮ ಕೆಲವು ವ್ಯೂವರ್ಸ್ ಕಮೆಂಟ್ ಮಾಡಿದ್ರೆ ಏನಂತಂದ್ರೆ, ಸರ್ ನೀವು ಸ್ಟಾಕ್ಗಳು ಡೌನ್ ಆದಾಗ ಬೈ ಮಾಡಬೇಕು ಅಂತ ಹೇಳ್ತೀರಿ, ಆದ್ರೆ ಇವತ್ತು ಯಾಕೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ರಿ ಅಂತ. ಸೊ ಯಾಕೆ ಅಂತಂದ್ರೆ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದೆ, ಜೊತೆಗೆ ಮಾರ್ಚ್ ಅಲ್ಲಿ ವೋಲಟೈಲ್ ಇರ್ಬೋದು ಅನ್ನೋ ಅಂತ ಒಪಿನಿಯನ್ ಕೂಡ ಇದೆ. ಸೊ ಯಾರಿಗೊತ್ತು, ನಾವು ಸ್ವಲ್ಪ ದಿನ ಕಾದ್ರೆ ಇನ್ನೂ ಡಿಸ್ಕೌಂಟ್ ಅಲ್ಲಿ ಬೈ ಮಾಡಕ್ ಸಾಧ್ಯ ಆಗ್ಬೋದೇನೋ, ಅಥವಾ ಐದತ್ತು ಪರ್ಸೆಂಟ್ ರಿಕವರಿ ಬಂದ್ರು ಕೂಡ ಓಕೆ, ಅದೆಲ್ಲನೂ ಕೂಡ ಕಾಮನ್ ಮಾರ್ಕೆಟ್ ಅಲ್ಲಿ. ಕೆಲವು ಸಲ ನಾವು ಸಕ್ಸಸ್ ಆಗ್ತೀವಿ, ಕೆಲವು ಸಲ ನಾವು ಫೇಲ್ಯೂರ್ ಆಗ್ತೀವಿ. ಸೊ ರಿಕವರಿ ಆದ್ರೂ ಬರ್ಲಿ ಅಥವಾ ಡೌನ್ ಆದ್ರೂ ಆಗ್ಲಿ, ಬಟ್ ನಾವು ಕಾಶಿಯಸ್ ಇರಬೇಕು ಅಷ್ಟೇ, ಎಚ್ಚರಿಕೆಯಿಂದ ಇರಬೇಕು ಇಂತಹ ಸನ್ನಿವೇಶಗಳಲ್ಲಿ. ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ as of now negative sentiment ಜಾಸ್ತಿ ಇದೆ. ಇವತ್ತು ಪಾಸಿಟಿವ್ ಇರ್ಬೋದು, ನಿನ್ನೆ ಹೈಲಿ ನೆಗೆಟಿವ್ ಇತ್ತು. ಸೊ ನಾಳೆ ಹೇಗಿರುತ್ತೆ ಗೊತ್ತಿಲ್ಲ. ಸೊ ಇಂತಹ ಸಮಯದಲ್ಲಿ ಸ್ವಲ್ಪ ಕಾದು ನೋಡೋ ತಂತ್ರವನ್ನ ಬಳಸಿದ್ರೆ ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಂತ ಸ್ಟಾಕ್ ಡೌನ್ ಅಲ್ಲಿ ಇದ್ದಾಗ ಬೈ ಮಾಡಬಾರ್ದು ಅಂತಲ್ಲ, ಬೈ ಮಾಡಬೇಕು. ಆದ್ರೆ ಸನ್ನಿವೇಶಕ್ಕೆ ತಕ್ಕಂತೆ ನಾವು ಕೆಲವೊಂದ್ಸಲ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾಗುತ್ತೆ ನಮ್ಮ ಟ್ಯಾಕ್ಟಿಕ್ಸ್ ಅಲ್ಲಿ. ಹಾಗೆ ಇನ್ ಕೇಸ್ ನಾನು ಇನ್ನೂ ಒಂದು ಮಾತನ್ನ ರಿಪೀಟ್ ಮಾಡ್ತಾ ಇರ್ತೀನಿ, ನೀವು ಐದು ವರ್ಷ ಹತ್ತು ವರ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ನೀವು ಕಾಯೋ ಅವಶ್ಯಕತೆ ಇಲ್ಲ, ಯಾವಾಗ ಬೇಕಾದ್ರೂ ಬೈ ಮಾಡ್ಬೋದು. ಆದ್ರೆ ನಾವು ಬೈ ಮಾಡಿದ್ಮೇಲೆ ಆ ಸ್ಟಾಕ್ ಏನಾದ್ರೂ ಐವತ್ತು ಪರ್ಸೆಂಟ್ ಡೌನ್ ಆಯ್ತು ಅಂದ್ರೆ ಸೊ ಆಗ ಭಯಪಟ್ಟು ಎಕ್ಸಿಟ್ ಆಗ್ಬಾರ್ದು. ಸೊ ಅಷ್ಟೇ, ಇದಕ್ಕೆ ನೀವು ರೆಡಿ ಇದ್ದೀರಿ ಅಂತಂದ್ರೆ ಖಂಡಿತ ನಾಳೆನೂ ಬೈ ಮಾಡ್ಬೋದು, ನಾಡಿದ್ದು ಬೈ ಮಾಡ್ಬೋದು, ಅಥವಾ ಇವತ್ತು ಬೈ ಮಾಡಿರ್ಬೋದು. ನೀವು ಅದು ಕ್ಲಾರಿಟಿ ಇರಬೇಕು ಅಷ್ಟೇ. ಸೊ ಅದು ಕ್ಲಾರಿಟಿ ಇದೆಯಾ, then go on, no worries ಅಷ್ಟೇ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.